ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. 2025-26ನೇ ಸಾಲಿನ MHRD UDISE Plus student ಮಾಡ್ಯೂಲ್ನಲ್ಲಿ ಯಾವ ರೀತಿಯಾಗಿ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ Update ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಮತ್ತು All ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ಸ್ಟೂಡೆಂಟ್ ಮಾಡ್ಯೂಲ್ಗೆ ಸಂಬಂಧಪಟ್ಟ ವಿಡಿಯೋಗಳನ್ನ ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದ್ರೆ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಟ್ಯಾಪ್ ಮಾಡಿ. ಬನ್ನಿ ಹಾಗಾದ್ರೆ ಸ್ಟೂಡೆಂಟ್ ಮಾಡ್ಯೂಲ್ ನಲ್ಲಿ ಯಾವ ರೀತಿಯಾಗಿ ಪ್ರೋಗ್ರೆಷನ್ ಆಕ್ಟಿವಿಟಿ ಮಾಡಬೇಕು ಅನ್ನೋದನ್ನ ನೋಡೋಣ. ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ UDISE+ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಆವಾಗ ನಿಮಗೆ ಈ ರೀತಿಯಾದಂತಹ ಹಲವು ಹೈಪರ್ ಲಿಂಕ್ಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿರುವಂತಹ UDISE+ link ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮಗೆ UDISE+ portal open ಆಗುತ್ತೆ. ಅಥವಾ ನೀವು udiseplus.gov.in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರು ಕೂಡ ಡೈರೆಕ್ಟ್ ಆಗಿ ಈ ಒಂದು MHRD UDISE+ ಪೋರ್ಟಲ್ಗೆ ಬರ್ತೀರಾ. ಇದರಲ್ಲಿ ನೀವು login for all modules menu ಮೇಲೆ ಕ್ಲಿಕ್ ಮಾಡಬೇಕು. ಅವಾಗ select a state for login ಅನ್ನುವ ಒಂದು ವಿಂಡೋ ಬರುತ್ತೆ. ಇದರಲ್ಲಿ ನೀವು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿಕೊಂಡು ನಂತರ ಇಲ್ಲಿರುವಂತಹ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ಇದರಲ್ಲಿ ಸ್ಟೂಡೆಂಟ್ ಮಾಡ್ಯೂಲ್ ನಲ್ಲಿರುವಂತಹ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಲಾಗಿನ್ ಪೇಜ್ ಬರುತ್ತೆ. ಇದರಲ್ಲಿ ನಿಮ್ಮ ಶಾಲೆಯ User ID ಮತ್ತು PASSWORD ಅನ್ನ ಎಂಟ್ರಿ ಮಾಡಿ. ನಂತರ ಇಲ್ಲಿರುವಂತಹ ಕ್ಯಾಪ್ಚಾ ಕೋಡ್ ಅನ್ನ ಈ ಬಾಕ್ಸ್ ನಲ್ಲಿ ಎಂಟ್ರಿ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮಾಡಿದ ನಂತರ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಕಾಣುತ್ತೆ. ಇದರಲ್ಲಿರುವಂತಹ ಕರೆಂಟ್ ಅಕಾಡೆಮಿಕ್ ಇಯರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ school information popup message display ಆಗುತ್ತೆ. ಇಲ್ಲಿರುವಂತಹ ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ನಿಮ್ಮ ಶಾಲೆಯ 2025-26ನೇ ಸಾಲಿನ School ಡ್ಯಾಶ್ ಬೋರ್ಡ್ ಡಿಸ್ಪ್ಲೇ ಆಗುತ್ತೆ. ನೀವು ಈ ಒಂದು ಪ್ರಸ್ತುತ ಅಕಾಡೆಮಿಕ್ ಇಯರ್ ನಲ್ಲಿ ಪ್ರಪ್ರಥಮವಾಗಿ ಏನಾದರೂ ಈ ಒಂದು ಸ್ಟೂಡೆಂಟ್ ಮಾಡ್ಯೂಲ್ ಅನ್ನ ಲಾಗಿನ್ ಆಗಿದ್ರೆ ನಿಮ್ಗೆ School ಡ್ಯಾಶ್ ಬೋರ್ಡ್ ನಲ್ಲಿ ಮಕ್ಕಳ ಸಂಖ್ಯೆ 0 ತೋರಿಸ್ತಾ ಇರುತ್ತೆ. ಯಾಕಂತಂದ್ರೆ ನೀವು ಇನ್ನೂ ಪ್ರೋಗ್ರೆಷನ್ ಆಕ್ಟಿವಿಟಿ ಮಾಡಿರುವುದಿಲ್ಲ. ಪ್ರೋಗ್ರೆಷನ್ ಆಕ್ಟಿವಿಟಿ ಮಾಡಿದ ನಂತರ ನಿಮ್ಗೆ ಇಲ್ಲಿ ಮಕ್ಕಳ ಸಂಖ್ಯೆ ತೋರಿಸುತ್ತೆ. ಹಾಗಾಗಿ ಪ್ರೋಗ್ರೆಷನ್ ಆಕ್ಟಿವಿಟಿ ಮಾಡಲು ನೀವು ಇಲ್ಲಿರುವಂತಹ ಮೆನುಗಳಲ್ಲಿ ಈ ಒಂದು student movement and progression menu ಮೇಲೆ ಕ್ಲಿಕ್ ಮಾಡಿ. ನಂತರ ಅದರಲ್ಲಿ ಬರುವಂತಹ ಪ್ರೋಗ್ರೆಷನ್ ಆಕ್ಟಿವಿಟಿ ಮೆನು ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ನೀವೇನಾದ್ರೂ ಮೊಬೈಲ್ ನಲ್ಲಿ ಓಪನ್ ಮಾಡ್ಕೊಂಡಿದ್ರೆ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಮೆನುಗಳು ತೋರಿಸ್ತಾ ಇರಲ್ಲ. ನೀವು ಮೆನುಗಳನ್ನ ಓಪನ್ ಮಾಡ್ಕೊಳ್ಳಲು ಮೇಲ್ಗಡೆ ಇರುವಂತಹ ಮೂರು ಗೆರೆಗಳುಳ್ಳ ಮೆನು ಐಕಾನ್ ಮೇಲೆ ಟ್ಯಾಪ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಮೆನುಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿ ನೀವು student movement and progression menu ಮೇಲೆ ಟ್ಯಾಪ್ ಮಾಡಬೇಕು. ನಂತರ ಅದರಲ್ಲಿರುವಂತಹ ಪ್ರೋಗ್ರೆಷನ್ ಆಕ್ಟಿವಿಟಿ ಮೆನು ಮೇಲೆ ಟ್ಯಾಪ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಪ್ರೋಗ್ರೆಷನ್ ಮಾಡ್ಯೂಲ್ ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಗೋ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ.
ಇದರಲ್ಲಿ ನೀವು ಕ್ಲಾಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಮತ್ತು ಸೆಕ್ಷನ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಗೋ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೀವು ಯಾವ ತರಗತಿಯ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ Update ಮಾಡಬೇಕು ಆ ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ಆ ತರಗತಿಯಲ್ಲಿರುವ ಸೆಕ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ನೀವು ಸೆಲೆಕ್ಟ್ ಮಾಡಿಕೊಂಡಿರುವಂತಹ ತರಗತಿ ಮತ್ತು ಸೆಕ್ಷನ್ ಅನುಗುಣವಾಗಿ ಮಕ್ಕಳ ಪಟ್ಟಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ನೀವು ಪ್ರತಿ ಮಗುವಿನ ಪ್ರೋಗ್ರೆಷನ್ ಸ್ಟೇಟಸ್ ಅನ್ನ ಎಂಟ್ರಿ ಮಾಡಿ Update ಮಾಡಬೇಕು. ಇಲ್ಲಿ ಪ್ರತಿ ಮಗುವಿನ ಮುಂದಿರುವಂತಹ ಪ್ರೋಗ್ರೆಷನ್ ಸ್ಟೇಟಸ್ ನಲ್ಲಿ ಪ್ರಮೋಟೆಡ್ ಬೈ ಎಕ್ಸಾಮಿನೇಷನ್ ಅನ್ನುವ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಯಾಕಂತಂದ್ರೆ 1ರಿಂದ 8ನೇ ತರಗತಿಯಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳನ್ನ ನಾವು ಫೇಲ್ ಮಾಡಿರುವುದಿಲ್ಲ, ಹಾಗಾಗಿ ಪ್ರಮೋಟೆಡ್ ಬೈ ಎಕ್ಸಾಮಿನೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸಪೋಸ್ 9ನೇ ತರಗತಿಯಲ್ಲಿರುವ ವಿದ್ಯಾರ್ಥಿಗಳನ್ನ ನೀವು ಫೇಲ್ ಮಾಡಿದ್ರೆ ಮಾತ್ರ not promoted repeater ಅನ್ನುವ ಆಪ್ಷನ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಪ್ರಮೋಟೆಡ್ ಬೈ ಎಕ್ಸಾಮಿನೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಮಗುವಿನ ಪರ್ಸೆಂಟೇಜ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು, Attendance ಅನ್ನ ಎಂಟ್ರಿ ಮಾಡಬೇಕು ಮತ್ತು ಸ್ಕೂಲಿಂಗ್ ಸ್ಟೇಟಸ್ 2025-26ರಲ್ಲಿ ಆ ಮಗು ನಿಮ್ಮ ಶಾಲೆಯಲ್ಲೇ ಮುಂದಿನ ತರಗತಿಗೆ ಕಂಟಿನ್ಯೂ ಆಗಿದ್ರೆ ಸ್ಟಡಿಂಗ್ ಇನ್ ಸೇಮ್ School ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸಪೋಸ್ ಆ ಮಗು ಏನಾದ್ರೂ ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಮ ಶಾಲೆಯಲ್ಲಿ ಇಲ್ಲ, TC ತೆಗೆದುಕೊಂಡು ಹೋಗಿದೆ ಅಂತಂದ್ರೆ left school with TC or without TC option ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೀವು ಸ್ಟಡಿಂಗ್ ಇನ್ ಸೇಮ್ School ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಂತರ ಈ ಒಂದು eligible or promoted class and section column ನಲ್ಲಿ ನೀವೇನಾದ್ರೂ ಪ್ರೋಗ್ರೆಷನ್ ಸ್ಟೇಟಸ್ ನಲ್ಲಿ ಪ್ರಮೋಟೆಡ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಆ ಮಗುವಿನ ಮುಂದಿನ ತರಗತಿ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ ಮತ್ತು ನೀವು ಸೆಕ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮತ್ತು ನೀವು ಸ್ಕೂಲಿಂಗ್ ಸ್ಟೇಟಸ್ ನಲ್ಲಿ left school with TC or without TC ಅಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಸೆಕ್ಷನ್ ಸೆಲೆಕ್ಟ್ ಮಾಡ್ಲಿಕ್ಕೆ ಬರಲ್ಲ. ಸ್ಟೇಟಸ್ ಕಾಲಮ್ ನಲ್ಲಿ ನಿಮ್ಗೆ ಪೆಂಡಿಂಗ್ ಅಂತ ತೋರಿಸ್ತಾ ಇರುತ್ತೆ ಮತ್ತು ಪ್ರೋಗ್ರೆಸ್ಡ್ ಆನ್ ಕಾಲಮ್ ನಲ್ಲಿ NA ತೋರಿಸ್ತಾ ಇರುತ್ತೆ. ನೀವು ಸರಿಯಾದ ಪ್ರೋಗ್ರೆಷನ್ ಸ್ಟೇಟಸ್ DETAILS ಅನ್ನ ಎಂಟ್ರಿ ಮಾಡಿದ ನಂತರ ಆ ಮಗುವಿನ ಮುಂದಿರುವಂತಹ ಆಕ್ಷನ್ ಕಾಲಮ್ ನಲ್ಲಿರುವ Update ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅವಾಗ ನಿಮ್ಗೆ "Student details has been updated successfully" ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ನೀವು ಪ್ರೋಗ್ರೆಷನ್ DETAILS ಅನ್ನ ಎಂಟ್ರಿ ಮಾಡಿ Update ಅಂತ ಕೊಟ್ಟಾಗ ಸಕ್ಸಸ್ಫುಲ್ ಆಗಿ ಮೆಸೇಜ್ ಬಂದ್ರೆ ನಿಮ್ಗೆ ಸ್ಟೇಟಸ್ ಕಾಲಮ್ ನಲ್ಲಿ ಡನ್ ಅಂತ ಬರುತ್ತೆ. ಪ್ರೋಗ್ರೆಸ್ ಆನ್ ಕಾಲಮ್ ನಲ್ಲಿ ನೀವು ಯಾವ ದಿನಾಂಕದಂದು ಮತ್ತು ಯಾವ ಟೈಮ್ ನಲ್ಲಿ ಪ್ರೋಗ್ರೆಷನ್ DETAILS ಅನ್ನ ಎಂಟ್ರಿ ಮಾಡಿ Update ಮಾಡಿದ್ರಿ ಅನ್ನೋದು ಡಿಸ್ಪ್ಲೇ ಆಗುತ್ತೆ. ನೀವೇನಾದ್ರೂ ಮೊಬೈಲ್ ನಲ್ಲಿ ಈ ಒಂದು ಕಾರ್ಯವನ್ನ ಮಾಡ್ತಿದ್ದೀರಿ ಅಂತಂದ್ರೆ ಪ್ರೋಗ್ರೆಷನ್ ಸ್ಟೇಟಸ್ ಆಗಿರಬಹುದು ಮತ್ತು ಸ್ಕೂಲಿಂಗ್ ಸ್ಟೇಟಸ್ ಆಗಿರಬಹುದು, ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ನೀವು ಸೆಲೆಕ್ಟ್ ಮಾಡುವ ಸಂದರ್ಭದಲ್ಲಿ ನಿಮ್ ಶಾಲೆಯಲ್ಲೇ ಓದ್ತಿದ್ರು ಕೂಡ ನೀವು ಲೆಫ್ಟ್ ವಿತ್ TC ಅಂತ ಸೆಲೆಕ್ಟ್ ಮಾಡ್ಕೊಳ್ಬಹುದು, ಅಥವಾ TC ಹೋದ್ರೂ ಕೂಡ ಸ್ಟಡಿಂಗ್ ಇನ್ ಸೇಮ್ School ಅಂತ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಹಾಗಾಗಿ ಸರಿಯಾದ ಆಯ್ಕೆಯನ್ನ ಸೆಲೆಕ್ಟ್ ಮಾಡಿಕೊಂಡು ನಂತರ Update ಮಾಡಿ. ಇದೇ ರೀತಿ ಈ ತರಗತಿಯಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಪ್ರೋಗ್ರೆಷನ್ DETAILS ಅನ್ನ ಎಂಟ್ರಿ ಮಾಡುವುದರ ಮೂಲಕ Update ಮಾಡಿ. ಎಲ್ಲ ವಿದ್ಯಾರ್ಥಿಗಳ ಪ್ರೋಗ್ರೆಷನ್ DETAILS ಅನ್ನ Update ಮಾಡಿದ ನಂತರ ಈ ಸ್ಕ್ರೀನಿನ ಕೆಳಗಡೆ ಇರುವಂತಹ ಈ ಒಂದು Finalize ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ನಂತರ ಇಲ್ಲಿರುವಂತಹ ಕನ್ಫರ್ಮೇಶನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ನಿಮ್ಗೆ ಸಕ್ಸಸ್ಫುಲ್ ಮೆಸೇಜ್ ಬಾರದೆ ProgressionStatus not updated for all students in the selected section ಅಂತ ಪಾಪ್ ಅಪ್ ಮೆಸೇಜ್ ಏನಾದ್ರೂ ಬಂತು ಅಂತಂದ್ರೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಮತ್ತು ಈ ಟೇಬಲ್ ನಲ್ಲಿರುವಂತಹ ಯಾವ್ದಾದ್ರೂ ವಿದ್ಯಾರ್ಥಿಗಳ ಪ್ರೋಗ್ರೆಷನ್ ಅನ್ನ Update ಮಾಡಿರದೆ ಈ ರೀತಿಯಾಗಿ ಪೆಂಡಿಂಗ್ ಏನಾದ್ರೂ ಇತ್ತು ಅಂತಂದ್ರೆ ಆ ಎಲ್ಲ ವಿದ್ಯಾರ್ಥಿಗಳನ್ನ Update ಮಾಡಿ. Update ಮಾಡಿದ ನಂತರ ಪ್ರತಿ ಮಗುವಿನ ಮುಂದಿರುವಂತಹ ಸ್ಟೇಟಸ್ ಕಾಲಮ್ ನಲ್ಲಿ ಈ ರೀತಿಯಾಗಿ ಡನ್ ಬಂದಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ನಂತರವೇ ನೀವು Finalize ಬಟನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ ಮತ್ತು ಎಷ್ಟು ವಿದ್ಯಾರ್ಥಿಗಳ ಪ್ರೋಗ್ರೆಷನ್ DETAILS ಅನ್ನ ನೀವು Update ಮಾಡಿದ್ದೀರಿ ಅನ್ನೋದು ತೋರಿಸ್ತಾ ಇರುತ್ತೆ. ಇದರಲ್ಲಿರುವಂತಹ ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ progression activity of all students, ನೀವು ಯಾವ ಕ್ಲಾಸಿನ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ Update ಮಾಡಿರ್ತೀರಿ ಆ ಕ್ಲಾಸ್ ಅನ್ನ ತೋರಿಸಿ ಸಕ್ಸಸ್ಫುಲಿ ಕಂಪ್ಲೀಟೆಡ್ ಅಂತ ಈ ರೀತಿಯಾಗಿ ಪಾಪ್ ಅಪ್ ಮೆಸೇಜ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ನಂತರ ನೀವು ನೋಡಬಹುದು ಈ ಒಂದು ಟೇಬಲ್ ನ ಮೇಲ್ಗಡೆ "The progression activity for this section has been already completed" ಅಂತ ರೆಡ್ ಕಲರ್ ನಲ್ಲಿ ಮೆಸೇಜ್ ಬರುತ್ತೆ. ಈ ರೀತಿಯಾಗಿ ಏನಾದ್ರೂ ಮೆಸೇಜ್ ಬರ್ತಾ ಇದೆ ಅಂತಂದ್ರೆ ನೀವು ಆ ಒಂದು ತರಗತಿಯ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ Update ಮಾಡಿ Finalize ಮಾಡಿದ್ದೀರಿ ಅಂತ ಅರ್ಥ. ಇದೇ ರೀತಿ ನಿಮ್ಮ ಶಾಲೆಯಲ್ಲಿರುವಂತಹ ಇಂಡಿವಿಜುವಲ್ ತರಗತಿಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಮತ್ತು ಆ ತರಗತಿಯಲ್ಲಿರುವ ಸೆಕ್ಷನ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಆ ತರಗತಿಯಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳ ಪ್ರೋಗ್ರೆಷನ್ ಅನ್ನ Update ಮಾಡಿದ ನಂತರ ನೀವು Finalize ಮಾಡಬೇಕು. ಮತ್ತು ನಿಮ್ಮ ಶಾಲೆಯಲ್ಲಿರುವ ಕೊನೆಯ ತರಗತಿಯನ್ನ ಸೆಲೆಕ್ಟ್ ಮಾಡಿಕೊಂಡು ಆ ತರಗತಿಯಲ್ಲಿರುವ ಸೆಕ್ಷನ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಗೋ ಅಂತ ಸರ್ಚ್ ಮಾಡಿದಾಗ ನಿಮ್ಗೆ ಆ ತರಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳ ಪಟ್ಟಿ ಡಿಸ್ಪ್ಲೇ ಆಗುತ್ತೆ. ಸಪೋಸ್ ಈ ಒಂದು ಪಟ್ಟಿಯಲ್ಲಿ ಪ್ರೀವಿಯಸ್ ಅಕಾಡೆಮಿಕ್ ಇಯರ್ ನಲ್ಲಿ ಓದಿರುವಂತಹ ವಿದ್ಯಾರ್ಥಿ ಈ ಒಂದು ಪಟ್ಟಿಯಲ್ಲಿ ಡಿಸ್ಪ್ಲೇ ಆಗ್ತಿಲ್ಲ ಅಂತಂದ್ರೆ ನೀವು ಪ್ರೀವಿಯಸ್ ಅಕಾಡೆಮಿಕ್ ಇಯರ್ ನಲ್ಲಿ ಆ ಮಗುವಿನ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ Update ಮಾಡಿರದೇ ಇರುವ ಕಾರಣ ಈ ಪಟ್ಟಿಯಲ್ಲಿ ತೋರಿಸ್ತಾ ಇರಲ್ಲ. ಸೊ ಅದಕ್ಕೆ ಏನ್ ಮಾಡಬೇಕು ಅನ್ನೋದನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ತೀನಿ. ಪ್ರೋಗ್ರೆಷನ್ ಅನ್ನ ಎಂಟ್ರಿ ಮಾಡುವ ಸಂದರ್ಭದಲ್ಲಿ ProgressionStatus ನಲ್ಲಿ ನೀವು ಪ್ರಮೋಟೆಡ್ ಬೈ ಎಕ್ಸಾಮಿನೇಷನ್ ಅಂತ ಸೆಲೆಕ್ಟ್ ಮಾಡ್ತೀರಿ, Marks ಇನ್ ಪರ್ಸೆಂಟೇಜ್ ಅನ್ನ ಎಂಟ್ರಿ ಮಾಡ್ತೀರಿ ಮತ್ತು Attendance ಅನ್ನ ಎಂಟ್ರಿ ಮಾಡ್ತೀರಿ. ಮತ್ತು ಸ್ಕೂಲಿಂಗ್ ಸ್ಟೇಟಸ್ 2025-26ರಲ್ಲಿ ನಿಮ್ಗೆ left school with TC or without TC ಅನ್ನುವ ಆಪ್ಷನ್ ಮಾತ್ರ ಡಿಸ್ಪ್ಲೇ ಆಗ್ತಿರುತ್ತೆ. ಯಾಕಂತಂದ್ರೆ ನಿಮ್ಮ ಶಾಲೆಯಲ್ಲಿ ಮುಂದಿನ ತರಗತಿ ಇರುವುದಿಲ್ಲ, ಹಾಗಾಗಿ ಲೆಫ್ಟ್ School ವಿತ್ TC ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದೇ ರೀತಿ ನೀವೇನಾದ್ರೂ 10ನೇ ತರಗತಿ ವಿದ್ಯಾರ್ಥಿಗಳ ಪ್ರೋಗ್ರೆಷನ್ Update ಮಾಡುವ ಸಂದರ್ಭದಲ್ಲಿ ಪಾಸ್ ಆಗಿರುವ ಮಗುವನ್ನ ಪ್ರಮೋಟೆಡ್ ಬೈ ಎಕ್ಸಾಮಿನೇಷನ್ ಅಂತ ಅಂದ್ಬಿಟ್ಟು left school with TC or without TC ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂಡು Update ಮಾಡ್ತೀರಿ. ಸಪೋಸ್ ಫೇಲ್ ಆಗಿರೋ ಮಗುವನ್ನ ನೀವು not promoted ಅಂತನಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಸಪೋಸ್ ಮಗು ಏನಾದ್ರೂ ಎಕ್ಸಾಮ್ಗೆ ಆಬ್ಸೆಂಟ್ ಇತ್ತು ಅಂತಂದ್ರೆ not promoted due to exam ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Not promoted ಅಂತ ಸೆಲೆಕ್ಟ್ ಮಾಡ್ಕೊಂಡ್ರು ಕೂಡ ನೀವು left school with TC or without TC ಅನ್ನುವ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟಡಿಂಗ್ ಇನ್ ಸೇಮ್ School ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಡಿ. ಯಾಕಂತಂದ್ರೆ 10th fail ಆಗಿರೋ ಮಗು ಮತ್ತೆ 2025-26ನೇ ಸಾಲಿಗೆ ನಿಮ್ಗೆ ನಿಮ್ಮ ಶಾಲೆಯಲ್ಲಿ ಓದುವುದಿಲ್ಲ. ಹಾಗಾಗಿ SSLC ವಿದ್ಯಾರ್ಥಿಗಳನ್ನ ನೀವು Update ಮಾಡುವ ಸಂದರ್ಭದಲ್ಲಿ ಫೇಲ್ ಆಗಿರೋ ಮಕ್ಕಳನ್ನ left school with TC or without TC ಅನ್ನುವ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿರುವ ಎಲ್ಲ ತರಗತಿಗಳ ಎಲ್ಲ ವಿದ್ಯಾರ್ಥಿಗಳ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ Update ಮಾಡಿ ಮತ್ತು ಆ ತರಗತಿಯನ್ನ Finalize ಮಾಡಿ. ನಂತರ ಇಲ್ಲಿರುವಂತಹ ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಥವಾ ನೀವು ಈ ಮೆನುಗಳಿಗೆ ಬಂದು ಪ್ರೋಗ್ರೆಷನ್ ಆಕ್ಟಿವಿಟಿ ಮೆನು ಮೇಲೆ ಟ್ಯಾಪ್ ಮಾಡಿ ಮತ್ತೆ ನೀವು ಈ ಒಂದು ಸ್ಕ್ರೀನ್ಗೆ ಬರ್ತೀರಾ. ಇದರಲ್ಲಿರುವಂತಹ ವ್ಯೂ ಸಮರಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಪ್ರೀವಿಯಸ್ ಅಕಾಡೆಮಿಕ್ ಇಯರ್ ನಲ್ಲಿ ನಿಮ್ಮ ಶಾಲೆಯ UDISE+ ನಲ್ಲಿ ಎಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಇತ್ತು ಅದು ಇಲ್ಲಿ ತೋರಿಸ್ತಾ ಇರುತ್ತೆ ಮತ್ತು ಇದುವರೆಗೂ ನೀವು ಎಷ್ಟು ವಿದ್ಯಾರ್ಥಿಗಳ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ Update ಮಾಡಿದಿರಿ ಅದು ಕಂಪ್ಲೀಟೆಡ್ ನಲ್ಲಿ ಸಂಖ್ಯೆ ತೋರಿಸ್ತಾ ಇರುತ್ತೆ ಮತ್ತು ಪೆಂಡಿಂಗ್ ಇರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಇಲ್ಲಿ ತೋರಿಸ್ತಾ ಇರುತ್ತೆ. ಸಪೋಸ್ ಪೆಂಡಿಂಗ್ ಏನಾದ್ರೂ ಇದ್ರೆ ನೀವು ಆ ವಿದ್ಯಾರ್ಥಿಗಳ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ Update ಮಾಡಿ ಕಂಪ್ಲೀಟ್ ಮಾಡಿ. ನಂತರ ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಇಲ್ಲಿರುವಂತಹ progression summary section wise menu ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನಿಮ್ಗೆ ತರಗತಿವಾರು ಮತ್ತು ಸೆಕ್ಷನ್ ವಾರು ನೀವು ಯಾವೆಲ್ಲ ತರಗತಿಯ ProgressionStatus ಅನ್ನ Finalize ಮಾಡಿದಿರಿ ಅದು ಈ ಒಂದು ಟೇಬಲ್ ನಲ್ಲಿ ತೋರಿಸ್ತಾ ಇರುತ್ತೆ. ಸಪೋಸ್ ಇಲ್ಲಿ ಫೈನಲೈಸ್ಡ್ ಇಲ್ಲದೆ ಪೆಂಡಿಂಗ್ ಏನಾದ್ರೂ ಇತ್ತು ಅಂತಂದ್ರೆ ಆ ತರಗತಿಯ ಮುಂದಿರುವಂತಹ ವ್ಯೂ ಆರ್ Update ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು ಫೈನಲೈಸ್ಡ್ ಮಾಡಬೇಕು. ನಂತರ ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಫೈನಲ್ ಆಗಿ Finalize ಪ್ರೋಗ್ರೆಷನ್ ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿರುವಂತಹ ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡಿ ಮತ್ತು ಇಲ್ಲಿರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ school progression finalised for the academic year 24-25 ಅಂತ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಅವಾಗ School ಪ್ರೋಗ್ರೆಷನ್ ಹ್ಯಾಸ್ ಫೈನಲೈಸ್ಡ್ ಅನ್ನೋ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ನಂತರ ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಬಹುದು ಅಥವಾ ಈ ಮೆನುಗಳಲ್ಲಿರುವಂತಹ ಡ್ಯಾಶ್ ಬೋರ್ಡ್ ಮೆನು ಮೇಲೆ ಕ್ಲಿಕ್ ಮಾಡಬಹುದು. ನೀವು ಡ್ಯಾಶ್ ಬೋರ್ಡ್ ಮೆನು ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ನೀವು ಯಾವೆಲ್ಲ ತರಗತಿಯ ಪ್ರೋಗ್ರೆಷನ್ ಆಕ್ಟಿವಿಟಿ ಮಾಡಿರ್ತೀರಿ ಆ ತರಗತಿಯ ಮುಂದೆ ಮಕ್ಕಳ ಸಂಖ್ಯೆ ಡಿಸ್ಪ್ಲೇ ಆಗುತ್ತೆ. ನಿಮ್ಗೆ ತಕ್ಷಣಕ್ಕೆ ಈ ಒಂದು ಡ್ಯಾಶ್ ಬೋರ್ಡ್ ನಲ್ಲಿ ಮಕ್ಕಳ ಸಂಖ್ಯೆ ಡಿಸ್ಪ್ಲೇ ಆಗುವುದಿಲ್ಲ. ನೀವು ಪ್ರೋಗ್ರೆಷನ್ ಆಕ್ಟಿವಿಟಿ ಮಾಡಿ 3ರಿಂದ 4 ತಾಸಿನ ಒಳಗಾಗಿ ಇಲ್ಲಿ ಸಂಖ್ಯೆಗಳು ಡಿಸ್ಪ್ಲೇ ಆಗ್ತವೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಸ್ಟೂಡೆಂಟ್ ಮಾಡ್ಯೂಲ್ ನಲ್ಲಿ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ Update ಮಾಡಬೇಕು ಮತ್ತು Finalize ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಒಂದನೇ ತರಗತಿಯನ್ನ ಯಾವ ರೀತಿಯಾಗಿ ಎಂಟ್ರಿ ಮಾಡಬೇಕು ಮತ್ತು ಬೇರೆ ಶಾಲೆಯಿಂದ TC ಬಂದಂತಹ ವಿದ್ಯಾರ್ಥಿಗಳನ್ನ ಯಾವ ರೀತಿಯಾಗಿ ಇಂಪೋರ್ಟ್ ಮಾಡ್ಕೊಳ್ಬೇಕು ಮತ್ತು ನಮ್ಮ ಶಾಲೆಯಿಂದ TC ಹೋದಂತಹ ವಿದ್ಯಾರ್ಥಿಗಳನ್ನ ಯಾವ ರೀತಿಯಾಗಿ ಔಟ್ ಮಾಡಬೇಕು ಮತ್ತು ವಿದ್ಯಾರ್ಥಿಗಳ GP, EP, FP ಅನ್ನ ಯಾವ ರೀತಿಯಾಗಿ Update ಮಾಡಬೇಕು ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನು ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ ಗಳ ಏನಾದರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.